ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಆಗಲೇ ಐದು ಹತ್ತಾಗಿದೆ. ಇವಾಗ ಏನು ಬನ್ನಿ ಬನ್ನದ ಪೂಜೆಗೆ ಹೋಗಬೇಕು. ಎಲ್ಲ ಸಿದ್ಧತೆನೂ ಆಗಿದೆ, ತೋರಿಸ್ತೀನಿ ಸಿದ್ಧತೆ ಆಗಿರೋದನ್ನ. ಇವಾಗ ಬನ್ನಿ ಮರಕ್ಕೆ ಹೋಗಿ ಬನ್ನಿ ಮರ ಪೂಜೆ ಮಾಡ್ಕೊಬಂದು ಮನೆಗೆ ಪೂಜೆ ಮಾಡಬೇಕು. ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಬೇಗ ಹೋಗೋಣ ಅಂತಿದ್ದೀನಿ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಂತ ಹೇಳ್ತಾ ಇವಾಗ ಹೋಗ್ತಾ ಇದ್ದೀನಿ.
ಇವತ್ತು ಗ್ರಹಣ ಇರೋದ್ರಿಂದ ಮೂರು ಇಪ್ಪತ್ತ್ಮೂರಕ್ಕೆ ಗ್ರಹಣ ಮುಗಿಯುತ್ತೆ.
ಬನ್ನಿ, ಹೋದ್ಮೇಲೆ ವ್ಲಾಗ್ ತೋರಿಸ್ತೀನಿ.
ಆದ್ದರಿಂದ ನಾನು ಮೂರುವರೆಗೆ ಎದ್ದಿದ್ದೀನಿ. ಆದ್ದರಿಂದ ಫುಲ್ ಲೇಟ್ ಆಗಿಬಿಡ್ತು. ಯಾಕಂದರೆ ಪೂಜೆ ಸಾಮಾನು ಎಲ್ಲನೂ ಇವತ್ತೇ ತೊಳ್ಕೊಬೇಕು, ಹೊಸ್ದಾಗಿ ಕಳಶನೂ ಇಡಬೇಕಲ್ಲ, ಅದಕ್ಕೆ ಬೇಗ ಎದ್ದೇಳಬೇಕಾಗಿತ್ತು. ಗ್ರಹಣ ಮುಗಿದ ಮೇಲೇ ಮಾಡಬೇಕಾಗಿರೋದ್ರಿಂದ ಮೂರು ಇಪ್ಪತ್ತ್ಮೂರಕ್ಕೆ ಗ್ರಹಣ ಮುಗಿಯೋದು. ಆದ್ದರಿಂದ ಇವಾಗ ಇಪ್ಪತ್ತೈದಕ್ಕೆ ಎದ್ದಿದ್ದೀನಿ. ಇಪ್ಪತ್ತೈದಕ್ಕೆ ಎದ್ಬಿಟ್ಟು ಫಸ್ಟ್ ಕಸ ಗುಡಿಸ್ಕೊತಾ ಇದ್ದೀನಿ. ಕಸ ಗುಡಿಸ್ಕೊಂಡ್ಬಿಟ್ಟು ಹೊರಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಹಾಕೋಷ್ಟ್ರಲ್ಲಿ ನಾಲ್ಕು ಕಾಲು ಹಾಗೆ ಹೋಯಿತು. ಹೇಗೆ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನೊಂದು, ಇವತ್ತು ವೈಟ್ ಸ್ಯಾರಿ ಇರೋದ್ರಿಂದ ನಾನು ಸ್ಯಾರಿ ಹಾಕ್ತಾ ಕುತ್ಕೊಂಡ್ರೆ ಆಗಲ್ಲ ಅಂತಂದು ಹೇಳ್ಬಿಟ್ಟು, ಇನ್ನೊಂದು ಪೂಜೆ ಹೋದ ಸರಿ ಅಂದರೆ ಹೋದ ಸರಿ ನಾನು ಬನ್ನಿ ಮರದ ಪೂಜೆ ಮಾಡಿದ್ನಲ್ಲ, ವೈಟ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಫುಲ್ಲು ಅರಿಶಿನ ಕುಂಕುಮನೇ ವೈಟ್ ಸ್ಯಾರಿ ಫುಲ್ ಆಗಿಬಿಟ್ಟಿತ್ತು. ಅದು ಕಲೆಗಳು ಇದುವರೆಗೂ ಹೋಗಿಲ್ಲ. ಆದ್ದರಿಂದ ಟೈಮ್ ಇತ್ತು, ನಾನು ಪಿನ್ ಮಾಡಿದ್ನು ನೈಟ್ ಇಟ್ಟಿದ್ದೆ ಹಾಕ್ಕೊಳೋಣ ಅಂತ. ಇವಾಗ ಅದನ್ನ ಇದು ಸರಿ ಮಾಡ್ಕೊಳ್ಳೋದು ಅದು ಸರಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಆಲ್ರೆಡಿ ಲೇಟೇ ಆಗಿಬಿಟ್ಟಿತ್ತು. ನಾನು ಬನ್ನಿ ಮರಕ್ಕೆ ಪೂಜೆಗೆ ಹೋದಾಗ ಐದು ಇಪ್ಪತ್ತೈದೇನೋ ಆಗಿಬಿಟ್ಟಿತ್ತು. ಆದ್ದರಿಂದ ಸ್ಯಾರಿ ಹಾಕಿದರೆ ಆರು ಗಂಟೆ ಆಗಿಬಿಡೋದು. ಆದ್ದರಿಂದ ನಾನು ಸ್ಯಾರಿ ಏನೂ ಹಾಕೋಕ್ಕೋಗಿಲ್ಲ. ಇವಾಗ ನೆಲ ಒಳಗೆಲ್ಲ ಒರೆಸಿದ್ದಾಯಿತು. ಇವಾಗ ಹೊರಗೂ ಒರೆಸ್ಬೇಕಲ್ಲ, ಅದಕ್ಕೆ ಒಳಗಿಂದ ಒರೆಸ್ಕೊತ ಹೋಗ್ತಾಯಿದ್ದೀನಿ. ಕಸ ಆಲ್ರೆಡಿ ಗುಡಿಸಿದ್ದಾಯಿತು, ಆಗಲೇ ತೋರಿಸಿದ್ದೀನಿ. ಇವಾಗ ಹೊರಗೂ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಹೇಳಿದ್ನಲ್ಲ ಸ್ಯಾರಿ ಹಾಕ್ಕೊಂತ ಕೂತ್ಕೊಂಡ್ರೆ ಟೈಮ್ ಆಗಲ್ಲ ಅಂತಂದು ಹೇಳ್ಬಿಟ್ಟು ಇವಾಗ ವೈಟ್ ಡ್ರೆಸ್ಸೇ ಹಾಕ್ಕೊಂಡಿದ್ದೀನಿ. ಹೇಳ್ಬೇಕು ಅಂದರೆ ಸ್ಯಾರಿ ಹಾಕ್ಕೊಂಡು ಮಾಡಿದರೆ ಒಳ್ಳೆಯದು. ಸ್ಯಾರಿ ಹಾಕೋಕ್ಕಾಗಲಿಲ್ಲ, ನಾಳೆಯಿಂದ ಸ್ಯಾರಿ ಹಾಕ್ತೀನಿ. ಇವತ್ತು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇವಾಗ ಡ್ರೆಸ್ ಹಾಕ್ಕೊಂಡು ಅಂದರೆ ಸ್ಯಾರಿ ಹಾಕ್ಕೊಂಡ್ರೆ ಏನು ನಿಂತ್ಕೊಂಡು ಪೂಜೆ ಮಾಡೋದಷ್ಟೇ ಇರಬೇಕು, ಕೂತ್ಕೊಂಡು ಎದ್ದೇಳೋಕ್ಕಾಗಲ್ಲ. ಅಲ್ಲಿ ನಾನು ಬನ್ನಿ ಮರಕ್ಕೆ ಹೋಗ್ತೀನಲ್ಲ, ಅಲ್ಲಿ ತುಂಬ ನಾಗ ನಾಗ ಕಟ್ಟೆಗಳು ಇದ್ದಾವಲ್ಲ, ಎಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಕೊಂಡು ಎಲ್ಲದಕ್ಕೂ ಹೂವು ಇಟ್ಬಿಟ್ಟು ಪೂಜೆ ಮಾಡಿ ಬರೋಷ್ಟರಲ್ಲಿ ಲೇಟಾಗುತ್ತೆ. ಮತ್ತು ಕೂತ್ಕೊಂಡು ಎದ್ದು ಕೂತ್ಕೊಂಡು ಎದ್ದು ನನಗೆ ಸ್ಯಾರಿ ಆಗಲ್ಲ. ಏನು ಎಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಕಟ್ಕೊಂಡು ಹೋಗೋದು ಕಟ್ಕೊಂಬರೋದು ಅಷ್ಟೇ ಅಭ್ಯಾಸ ಇರೋದ್ರಿಂದ. ಇನ್ನೊಂದೇನಪ್ಪ ಅಂದರೆ ಗಲೀಜು ಜಾಸ್ತಿ ಆಗುತ್ತೆ ವೈಟ್ ಸ್ಯಾರೀಲಿ ಕಟ್ಕೊಂಡ್ರೆ ಒಳ್ಳೆಯದು. ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ಸುಮ್ಮನಾಗಿದ್ದೀನಿ ಅಷ್ಟೇ. ಇವಾಗ ನೋಡಿ ಮನೆಯಲ್ಲಿ ಸ್ನಾನ ಮಾಡ್ಕೊಬಂದು ಫಸ್ಟು ಕಳಶ ಊಡ್ಬಿಟ್ಟು ಹೋಗೋಣ. ಫಸ್ಟು ಕಳಶ ಏನು ಒಣಗಿರಲಿಲ್ಲ, ಇವತ್ತು ಊಡಿದರೆ ಈ ದುರ್ಗಾಷ್ಟಮಿ ಆಗೋವರೆಗೂ ಏನು ಕದಲ್ಸಲ್ಲ. ಆದ್ದರಿಂದ ಇವಾಗ ಗರಿಕೆ ಎಲ್ಲ ಇಟ್ಟಿದ್ನಲ್ಲ ಗ್ರಹಣಕ್ಕೆ, ಅದೆಲ್ಲ ತೆಗೆದುಬಿಟ್ಟು ಇವಾಗ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಕ್ಲೀನ್ ಮಾಡಿಕೊಂಡ್ರೆ ಮತ್ತು ನಾನು ನೆಕ್ಸ್ಟು ದುರ್ಗಾಷ್ಟಮಿವರೆಗೂ ಅದನ್ನ ಕದಲ್ಸೋದೇ ಇಲ್ಲ. ದುರ್ಗಾಷ್ಟಮಿವರೆಗೂ ಕದಲ್ಸೋದಿಲ್ಲ, ದುರ್ಗಾಷ್ಟಮಿ ದಿನವೂ ಕದಲ್ಸಲ್ಲ. ನೆಕ್ಸ್ಟು ಸೋಮವಾರನೋ ಇಲ್ಲ ಶುಕ್ರವಾರನೋ ಕದಲ್ಸ್ಕೊಳೋದು. ಆದ್ದರಿಂದ ಇವಾಗ ಎಲ್ಲ ಹೂವು ಮತ್ತು ಏನು ಪೇಪರ್ ಇದ್ವೋ ಅವೆಲ್ಲ ಚೇಂಜ್ ಮಾಡ್ಕೊಂಡು ಒಂದು ಕಡೆಯಿಂದ ಫುಲ್ ಗ್ರಹಣ ಅಂದರೆ ನಮಗೇನು ಎಫೆಕ್ಟ್ ಇಲ್ಲ ಗ್ರಹಣದ್ದು, ಹಾಗಾದರೂ ಎಲ್ಲ ನೀಟಾಗಿ ಒರೆಸ್ಕೊಂಡು ಗುಡಿಸ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮೇಲೆ ಎಲ್ಲ ಒರೆಸಿದ್ದಾಯಿತು, ಇವಾಗ ಕೆಳಗೆ ಒರೆಸ್ಕೊಂಡು ಪೇಪರೆಲ್ಲ ಚೇಂಜ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫುಲ್ಲು ಟೈಮ್ ಆಗಿಬಿಡ್ತು, ಹೇಗೆ ಟೈಮ್ ಓಡ್ತಿದೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಆದಷ್ಟು ಈ ಬನ್ನಿ ಮರದ ಪೂಜೆನ ಒಂದು ಆರು ಗಂಟೆ ಒಳಗೆ ಮುಗಿಸ್ಕೊಬಿಡ್ಬೇಕು. ಆರು ಗಂಟೆ ಒಳಗೆ ಮುಗಿಸಿದ್ದಾಯಿತು. ನಾನು ಏನು ಗಣೇಶಗೆ ಇಪ್ಪತ್ತೊಂದು ನಮಸ್ಕಾರ ಹಾಕಬೇಕಲ್ಲ, ಅದಾಗೋಷ್ಟರಲ್ಲಿ ಆರೂವರೆ ಆಗಿಬಿಡ್ತು. ಆದ್ದರಿಂದ ಅದು ಬೇರೆ ನಮ್ಮ ಮನೆಯವ್ರಿಗೆ ಫಸ್ಟ್ ಶಿಫ್ಟ್ ಇರೋದ್ರಿಂದ ಇದು ಅವರು ಇರಲ್ಲ, ಮಕ್ಕಳು ಬೇರೆ ಇಬ್ಬರೇ ಇರ್ತಾರೆ. ನಾನು ಲಾಕ್ ಮಾಡ್ಕೊಂಡು ಹೋಗಿರ್ತೀನಿ. ಎದ್ಬಿಟ್ಟು ರಾತ್ರಿ ಕಷ್ಟ ಅಂತಂದು ಹೇಳ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ ಮಾಡ್ಕೊತಾ ಇದ್ದೀನಿ. ಏನು ಫಾಸ್ಟಾಗಿ ಮಾಡಿಕೊಂಡ್ರು ಮನೆಗೆ ಬಂದು ದೀಪ ಹಚ್ಚೋಷ್ಟರಲ್ಲಿ ಏಳು ಗಂಟೆ ಆಗೇ ಹೋಯ್ತು. ಏಳು ಗಂಟೆಗೆ ಇನ್ನು ಐದು ನಿಮಿಷ ಇರುವಾಗ ನಾನು ಮನೇಲಿ ದೀಪ ಹಚ್ಚಿದ್ದು ಈ ಥರ ಆಯಿತು. ಪ್ರತಿ ವರ್ಷವೂ ಮಾಡಬೇಕಾ ಅಂತಂದು ಕೇಳ್ಬೋದು ಯಾರಾದರೂ. ಅಂದರೆ ಪ್ರತಿ ವರ್ಷ ನಮಗೆ ಆದರೆ ಸಾಧ್ಯ ಆದರೂ ಒಂಬತ್ತು ದಿನ ಮಾಡ್ಕೋಬೋದು, ಇಲ್ಲ ಅಂದರೆ ಐದು ದಿನ, ಮೂರು ದಿನ ಆ ಥರನೂ ಮಾಡ್ಕೋಬೋದು. ಏಳು ದಿನ ಆದಷ್ಟು ಏಳು ದಿನ ನಾನು ಯಾವತ್ತೂ ಮಾಡಿಲ್ಲ, ಮೂರು ದಿನ ಮಾಡಿದ್ದೀನಿ, ಐದು ದಿನ ಐದು ದಿನ ಮಾಡಿದ್ದೀನಿ. ಅದು ಬಿಟ್ಟರೆ ಇವಾಗ ಒಂಬತ್ತು ದಿನ ಮಾಡಬೇಕು ಅಂತಿದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಒಂಬತ್ತು ದಿನ ಮಾಡಬೇಕು ಅಂದ್ಕೊಂಡಿರೋದು. ಯಾವ ವರ್ಷವೂ ಐದು ಐದು ದಿನಕ್ಕೆ ಲಾಸ್ಟ್ ಮಾಡ್ತಿದ್ದೆ, ಇಲ್ಲ ಮೂರು ದಿನಕ್ಕೆ ಲಾಸ್ಟ್ ಮಾಡ್ತಿದ್ದೆ. ಒಂಬತ್ತು ದಿನವೂ ಮಾಡೋಕ್ಕೋಗಿರಲಿಲ್ಲ. ಆದ್ದರಿಂದ ಇವಾಗ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ನಾವು ಅಂದರೆ ಆವತ್ತೇ ಎಲ್ಲ ಕಳಶ ಎಲ್ಲ ತೊಳ್ಕೊಬೇಕಲ್ಲ, ತುಂಬ ಟೈಮ್ ಹಿಡಿಯುತ್ತೆ, ತುಂಬಾ ಕಷ್ಟ ಅನ್ನಿಸ್ಬಿಡುತ್ತೆ. ಇವಾಗ ನೋಡಿ ಕಳಶ ಎಲ್ಲ ತೊಳ್ಕೊಬಂದಾಯಿತು. ಅರ್ಶಿನ ಕುಂಕುಮನೂ ಫೋಟೋಗೆಲ್ಲ ಹಚ್ಚಿದೆ. ಮೇಲೆ ಗಣೇಶ ಮತ್ತು ಅದ್ರ ಮೇಲೆ ಏನೋ ಅಷ್ಟಲಕ್ಷ್ಮಿ ಈ ಥರ ಅಷ್ಟಲಕ್ಷ್ಮಿ ಮತ್ತು ಸತ್ ಲಕ್ಷ್ಮೀನಾರಾಯಣ ಈ ಥರ ಎಲ್ಲ ಅವಕ್ಕೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು.
ಅವೆಲ್ಲ ಇರೋದ್ರಿಂದ ನಾನು ಇವಾಗ ಕಳಶ ಹೂಡ್ಬಿಟ್ಟು ಹೋದರೆ ಆಮೇಲೆ ಬಂದಮೇಲೆ ಹೂವು ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತಂದು ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡೆ, ಆದಷ್ಟು ಮಾಡಿಕೊಂಡೆ.
ಇವಾಗ ಕಳಶ ಹೂಡ್ತಾ ಇದ್ದೀನಿ. ಅಂದರೆ ಕಳಶ ಏಳು ಗಂಟೆ ಒಳಗೆ ಹೂಡಬೇಕು. ಪೂಜೆ ನಾವು ಬೇಕಿದ್ದರೆ ಮಾಡ್ಕೋಬೋದು.
ಆಗದಿದ್ದಿದ್ದು ಹಂಗೆ ಬಿಟ್ಬಿಟ್ಟು ಹೋಗಿ ಪೂಜೆ ಮುಗಿಸ್ಕೊಬಂದು ಆಮೇಲೆ ಮಾಡ್ಕೊಳ್ಳೋಣ ಅಂತ ಆದಷ್ಟು ಮಾಡಿಕೊಂಡೆ.
ಆಮೇಲೆ ಗುಳಿ ಏನು ಯಮದಂಡ ಕಾಲ ಮತ್ತು.
ಮಾಡ್ಕೊಂಡ್ಬಿಟ್ಟು ಇವಾಗ ನಾನು ಪೂಜೆಗೆ ಎತ್ಕೊಂಡು ಹೋಗೋ ತಟ್ಟೆನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಒಂದೊಂದೇ ರೆಡಿ ಮಾಡಿಕೊಂಡು ಇವಾಗ ನಾನು ಪೂಜೆಗೆ ಏನೇನು ತೊಗೊಂಡಿದ್ದೀನಿ ಅಂದರೆ ಹೇಳ್ತಾ ಹೋಗ್ತೀನಿ ನೋಡಿ. ಇದು ಕಂಕಣ ದಾರ, ಕಂಕಣ ಕಟ್ಟೋಕೆ ಈ ಕಡೆ ಕಟ್ಟೋಲ್ಲ, ಈ ಬನ್ನಿ ಮರಕ್ಕಂತ ದೊಡ್ಡದು ಕಟ್ಟಿದೆ, ಹಾಗಾದರೂ ಆಗಲಿಲ್ಲ, ತೋರಿಸ್ತೀನಿ ಅದನ್ನು. ಆಮೇಲೆ ಮೂರು ಮೂರು ಐದು ಇಲ್ಲ ಒಂಬತ್ತು ಈ ಥರ ಕಂಕಣ ಎಷ್ಟಾದರೂ ನೀವು ಕಟ್ಕೋಬೋದು. ಆಮೇಲೆ ವೀಳ್ಯದೆಲೆ ತಾಂಬೂಲ ಕೊಡ್ತೀವಲ್ಲ, ಏನು ಎಲೆ ಅಡಿಕೆ ಮತ್ತು ಹಣ್ಣಿದ್ರೆ ಹಣ್ಣು ಕೊಡ್ಬೋದು, ಇಲ್ಲ
ಎರಡು ಬಾಳೆಹಣ್ಣು ಇಲ್ಲ ಒಂದು ಹಣ್ಣು ಏನಾದರೂ ಕೊಡ್ಬೋದು ಅರಿಶಿನ ಕುಂಕುಮ ಜೊತೆಗೆ, ಹೂವಿನ ಜೊತೆಗೆ. ಆದ್ದರಿಂದ ನಾನು ಎಲೆ ಎಲೆ ಅಡಿಕೆ ಮತ್ತು ಎರಡು ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಇಷ್ಟು. ಲಾಸ್ಟ್ನೇ ದಿನ ಬೇರೆ ಇರುತ್ತೆ. ಅದು ಕಂಕಣ ಬಂದುಬಿಟ್ಟು ನಾ ಕಳ್ಶಕ್ಕೆ ಕಟ್ಟೋದು, ಆದ್ದರಿಂದ ಕಳ್ಶದ ಹತ್ರ ಇಡ್ತಾಯಿದ್ದೀನಿ ನೋಡಿ. ಸಜ್ಜಿಗೆ ಮಾಡಿದ್ದೀನಿ ಅಂದರೆ ಬನ್ನಿ ಮರಕ್ಕೆ ನೈವೇದ್ಯ ಬೇಕಲ್ಲ ಮನೇಲೂ ಮತ್ತು ಬನ್ನಿ ಮರಕ್ಕೂ ಗಣೇಶನಿಗೂ ಮೂರು ಕಡೆಯೂ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ಕೇಸರಿ ಭಾತ್ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಫಾಸ್ಟಾಗಿ ಆಗಿಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಕೇಸರಿ ಭಾತ್ ಮಾಡಿಕೊಂಡೆ. ಮಾಡಿಕೊಂಡು ಇವಾಗ ಬನ್ನಿ ಮರದ ಹತ್ರ ಬಂದೆ. ಬಂದುಬಿಟ್ಟು ಎಲ್ಲ ಕಡೆ ನೀ ಎಲ್ಲ ನಗರ ಏನಿಲ್ಲ ಅಂದರೂ ಒಂದು ಹದಿನೈದು ಇಪ್ಪತ್ತು ನಾಗರ ಕಟ್ಟೆ ಇದ್ದಾವೆ, ಆ ಥರ ನಾಗರ ಶಿಲೆಗಳು ಏನಂತೀವಿ ಅವು ಇದ್ದಾವೆ. ಒಂದು ಹದಿನೈದರಿಂದ ಇಪ್ಪತ್ತು ಇದ್ದಾವೆ. ಅವಕ್ಕೆಲ್ಲದಕ್ಕೂ ಪೂಜೆ ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು. ನನ್ನ ಕೈಲಿ ಎಲ್ಲದಕ್ಕೂ ಅರಿಶಿನ ಕುಂಕುಮ ಮತ್ತು ಹೂವು ಇಡೋಕ್ಕಾಗಲಿಲ್ಲ ಅಂದರೂ ಏನು ಹಳೆ ಹೂವು ಇರ್ತಾವೋ ಆ ಹೂವು ಹೂವು ಎಲ್ಲ ತೆಗೆದುಬಿಟ್ಟು ನೀರಲ್ಲಿ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹೂವು ಇಡ್ತೀನಿ. ಎಲ್ಲದಕ್ಕೂ ಪೂಜೆ ಮಾಡೋಕ್ಕಾಗಲ್ವಲ್ಲ, ಆದ್ದರಿಂದ ಎರಡು ಅಗರಬತ್ತಿಯಿಂದ ಎಲ್ಲದಕ್ಕೂ ಬೆಳಗ್ತಾ ಲಾಸ್ಟಿಗೆ ಎಂಡ್ ಮಾಡಿದ್ರಾಯ್ತು ಅಂತಂದು ಹೇಳ್ಬಿಟ್ಟು ಅರಿಶಿನ ಕುಂಕುಮ ಇಡ್ಬೋದಲ್ವ, ಆದ್ದರಿಂದ ಇವಾಗ ಎಲ್ಲದಕ್ಕೂ ಇಟ್ಕೊಂಬಂದೆ ನೋಡಿ. ಫಸ್ಟು ಬನ್ನಿ ಮರಕ್ಕೆ ಇಟ್ಬಿಟ್ಟು ಎಲ್ಲ ನಾಗರ ಕಲ್ಲಿಗೂ ಅರಿಶಿನ ಕುಂಕುಮ ಇಟ್ಕೊಬರ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಅಂದರೆ ಫುಲ್ಲು ಟೈಮ್ ಆಗಿಬಿಟ್ಟಿತ್ತು, ಒಬ್ಬೊಬ್ಬರೇ ಬರ್ತಾಯಿದ್ರು. ನಾನು ಬರೋಷ್ಟರಲ್ಲಿ ಐದೂವರೆ ಆಗೋಯ್ತು ನೋಡಿ. ಅಲ್ಲಿಗೆ ಟೈಮ್ ನೋಡಿಕೊಂಡೆ, ಐದೂವರೆ ಆಗಿತ್ತು. ಒಂದೊಂದೇ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ, ಫಾಸ್ಟ್ ಫಾಸ್ಟಾಗಿ ಮಾಡಿಕೊಂಡೆ ಆದಷ್ಟು. ಏಳು ಗಂಟೆ ಅಷ್ಟೊತ್ತಿಗೆ ಕಳಶ ಹೂಡಬೇಕು, ಅಂದರೆ ಪೂಜೆ ಮುಗಿಸ್ಬೇಕು ಅಂತಂದು ಹೇಳ್ಬಿಟ್ಟು ನೋಡಿ. ಅಷ್ಟು ದೊಡ್ಡದು ಕಟ್ಟಿದ್ರು ಆಗಲಿಲ್ಲ. ಮತ್ತು ಅದೇ ದಾರ ತಗೊಂಡು ಇನ್ನೂ ಸ್ವಲ್ಪ ಕಟ್ಕೊಂಡ್ಬಿಟ್ಟು ಕಟ್ತಾಯಿದ್ದೀನಿ. ಈ ಕಡೆ ಈ ಥರ ಕಂಕಣ ಏನು ಕಟ್ತಾಯಿಲ್ಲ, ಯಾಕಂತನೂ ಗೊತ್ತಿಲ್ಲ. ನಾನು ಬಂದೋರು ಒಂದು ಹತ್ತು ಜನ ನೋಡಿದ್ನಲ್ಲ, ಯಾರೂ ಆ ಥರ ಕಂಕಣ ಕಟ್ಕೊಂಡಿಲ್ಲ. ನಾ ನಮ್ಮ ಕಡೆ ನೆಡೆಸಿದ್ದಾರೆ, ಆದ್ದರಿಂದ ನಾನು ಕಂಕಣ ಕಟ್ಕೊಂಡೆ. ಕಟ್ಕೊಂಡ್ಬಿಟ್ಟು ಇವಾಗ ಆ ದಾರ ಇರುತ್ತಲ್ಲ, ಮೂರೆಳೆ ದಾರನ, ಅದು ಮರಕ್ಕೆ ಸುತ್ತಾಕಬೇಕು. ಈ ಕಡೆ ಮರಕ್ಕೂ ಸಮೇತ ಆ ದಾರನ ಸುತ್ತಾಕಲಿಲ್ಲ ಯಾರು, ಯಾಕಂತನೂ ಗೊತ್ತಿಲ್ಲ. ನಾ ನಮ್ಮ ಕಡೆ ಆ ಪದ್ಧತಿ ಇದೆ, ಮೂರೆಳೆ ದಾರನ ಮರಕ್ಕೆ ಸುತ್ತಾಕೋದು. ಆದ್ದರಿಂದ ನಾನು ಸುತ್ತಾಕೋಣ ಅಂತಂದು ಹೇಳ್ಬಿಟ್ಟು ಯಾರು ಮಾಡ್ತಾರೋ ಬಿಡ್ತಾರೋ ಒಟ್ಟು ನನಗೆ ನಾನು ತಿಳ್ಕೊಂಡಂಗೆ ನನಗೆ ಯಾವ ಥರ ಬೇಕೋ ಆ ಥರ ನಾನು ಪೂಜೆ ಮಾಡಿಕೊಂಡೆ. ನನಗೆ ಈ ಥರ ಮಾಡಬೇಕು ಅನ್ನೋದಿರುತ್ತಲ್ಲ, ಐದು ಸುತ್ತು ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಐದು ಸುತ್ತಾದಮೇಲೆ ಒಂಬತ್ತು ಸುತ್ತು, ಮೂರು ಸುತ್ತು, ಇಲ್ಲ ಐದು ಸುತ್ತು, ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾವೇನಾದರೂ ಹೂವು ಏನಾದರೂ ತಂದಿರ್ತೇವಲ್ಲ, ಮುಡ್ಸೋಕ್ಕೂ ಚೆನ್ನಾಗಾಗುತ್ತೆ ಹಾಗೆ ದಾರ ಸುತ್ತಕೊಂಡಿದ್ರೆ. ಆದ್ದರಿಂದ ನೋಡಿ ಆ ಕಡೆ ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಇಷ್ಟು ಇಟ್ಕೊಂಡಿದ್ದೀನಿ. ಸಾಲಾಗಿ ಇಟ್ಬಿಟ್ಟು ಫಸ್ಟಿಗೆ ಮುಂದ್ಗಡೆ ನಾನೇ ಫಸ್ಟು, ಇನ್ನೊಬ್ಬರು ಬಂದಿದ್ದರು ಆ ಕಡೆ ಮಾಡಿಕೊಂಡ್ರು ಅವರು. ನಾನು ಮುಂದ್ಗಡೆ ಬನ್ನಿ ಮರದ ಫ್ರಂಟ್ ಫಸ್ಟ್ ನಾನೇ ಮಾಡ್ತಾಯಿದ್ದೀನಿ. ಫಸ್ಟು ನಾವು ಅಂಗೈಯಿಂದ ಬನ್ನಿ ಮರಕ್ಕೆ ಮುಟ್ಬಿಟ್ಟು ನೀರು ಹಾಕಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಇವಾಗ ಕಂಕಣ ಕಟ್ಬಿಟ್ಟು ಅದಕ್ಕೆ ಹೂವು ಇಟ್ಟು ಇವಾಗ ಒಂದೊಂದೇ ಜೋಡಿಸ್ಕೊತಾ ಇದ್ದೀನಿ. ಜೋಡಿಸ್ಕೊಂಡು ನಾನು ವಿಘ್ನೇಶ್ವರನ ಎತ್ಕೊಂಡೋಗಿದ್ದೆ. ಅಂದರೆ ಗರಿಕೆ ಏನು ಸಗಣಿಯಲ್ಲಿ ಗರಿಕೆ ಇಟ್ಬಿಟ್ಟು ಏನು ಹೇಳ್ತೀವೋ ವಿಘ್ನೇಶ್ವರ ಅಂತ ಅದನ್ನು ಮಾಡ್ಕೊಂಡೋಗಿದ್ದೆ. ಅದು ಶ್ರೇಷ್ಠ, ಅದು ಮಾಡಿದ್ರೂ ಒಳ್ಳೆಯದು, ಮಾಡಬೇಕು ಅಂತಂದು ಹೇಳಿದರು. ಆದ್ದರಿಂದ ನಾನು ಮಾಡ್ಕೊಂಡು ಎತ್ಕೊಂಡು ಹೋದೆ. ಮನೆಯಲ್ಲೂ ಮಾಡಿದ್ದೆ, ಮತ್ತು ಅಲ್ಲಿಗೂ ಎತ್ಕೊಂಡು ಹೋಗ್ಬಿಟ್ಟು ಮತ್ತು ಸಜ್ಜಿಗೆ ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ. ಆ ಸಜ್ಜಿಗೆ ಎಲ್ಲ ಕೇಸರಿ ಭಾತು ಎತ್ಕೊಂಡೋಗಿದ್ದೆ ನೈವೇದ್ಯಕ್ಕೆ. ಎಲ್ಲನೂ ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ ನೋಡಿ. ಎಲ್ಲದಕ್ಕೂ ಹೂವು ಇಟ್ಟಿದ್ದಾಯಿತು, ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು, ಎಲ್ಲದಕ್ಕೂ ಒಂದು ಸರಿ ಬೆಳಗ್ತಾ ಬರ್ತಾಯಿದ್ದೀನಿ ಅಗರಬತ್ತಿಲಿ. ನನ್ನ ಹಿಂದ್ಗಡೆ ಒಬ್ಬ ಆಂಟಿನೂ ಬೆಳಗ್ತಾ ಬರ್ತಾಯಿದ್ದಾರೆ. ಅವರು ಸಿಂಪಲಾಗಿ ಬನ್ನಿ ಮರಕ್ಕಷ್ಟೇ ಅರಿಶಿನ ಕುಂಕುಮ ಇಟ್ಬಿಟ್ಟು ಬೇರೆ ಅದಕ್ಕೆಲ್ಲ ನಾನು ಇಟ್ಟಿದ್ನಲ್ಲ, ಅವರು ಸುಮ್ಮನೆ ಹಂಗೆ ಪೂಜೆ ಮಾಡ್ಕೊತ ಬರ್ತಾಯಿದ್ದಾರೆ ಅಷ್ಟೇ. ನನಗೆ ಹೆಂಗೆ ಬೇಕೋ ಹಂಗೆ ನಾನು ಮಾಡ್ತಾಯಿದ್ದೀನಿ, ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ತಾಯಿದ್ದಾರೆ. ಮಾಡಿದ್ರಲ್ಲಿ ತೃಪ್ತಿ ಇರಬೇಕಷ್ಟೇ, ಪರವಾಗಿಲ್ಲ ಮಾಡಿದ್ದೀನಿ ಅಂತ. ಅದಾಗಿಲ್ಲ ಒಂದು ಒಂದೊಂದು ಎಡವಟ್ಟಾಗಿರ್ತಾವಲ್ಲ, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗಬಾರ್ದು, ಅಯ್ಯೋ ಹಿಂಗಾಯಿತು, ಅಯ್ಯೋ ಹಂಗಾಯಿತು ಅಂತ. ಎಲ್ಲದಕ್ಕೂ ನೀನೇ ದೇವರೇ ಕಾರಣ ಅಂದ್ಕೊಳ್ಬೇಕು, ಎಲ್ಲದು ನಿಂದೇ, ಎಲ್ಲದನ್ನು ನಿಂದೇ ಅಂತಂದು ಅಂದ್ಕೊಂಡು ಏನು ಮಾಡಿದೆ, ಏನೇನು ಎಲ್ಲದು ಇಟ್ಟೆ. ಎಲ್ರಿಗೂ ಇವಾಗ ಅರಿಶಿನ ಕುಂಕುಮ ಕೊಡಬೇಕಲ್ಲ, ಅದಕ್ಕೆ ಇಟ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ನೋಡಿ ಇವಾಗ ಆಂಟಿನ ಕರೆದುಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಅವ್ರಿಗೂ ತಾಂಬೂಲ ನಾನು ಏನು ಇಟ್ಟಿದ್ದೀನೋ ಅಲ್ಲಿ ದೇವ್ರ ಹತ್ರ ಅದು ಅವ್ರಿಗೆ ಕೊಡ್ತಾಯಿದ್ದೀನಿ. ಮತ್ತು ಇನ್ನೊಬ್ಬರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಅವ್ರಿಗೂ ತಾಂಬೂಲ ಕೊಟ್ಬಿಟ್ಟು ಲಾಸ್ಟಿಗೆ ಒಂದು ಒಂದು ದೇವ್ರ ಹತ್ರನೇ ಬಿಡಬೇಕು ತಾಂಬೂಲನ. ಅದು ದೇವ್ರ ಹತ್ರನೇ ಬಿಟ್ಬಿಟ್ಟು ಮತ್ತು ದೀಪ ಹಚ್ಚಬೇಕು. ದೀಪ ಹಚ್ಚಿದ್ದೀನಿ ಆಲ್ರೆಡಿ, ನೋಡ್ತಾ ಇರ್ಬೋದು, ದೀಪ ಹಚ್ಚಿದ್ದೀನಿ. ಆ ದೀಪನ ಮತ್ತು ನಾವು ಮನೆಗೆ ಎತ್ಕೊಂಡು ಹೋದು ಹೋಗೋ ದೀಪನ ಆರತಿ ಮಾಡಿಬಿಟ್ಟು ಆ ದೀಪನ ಎತ್ಕೊಂಡು ಹೋಗಬೇಕು. ಆರತಿ ಮಾಡಿರೋ ದೀಪನ ಮನೆಗೆ ಎತ್ಕೊಂಡೋಗಿ ಮನೆ ಹೊಸ್ಲಿಂದ ಮತ್ತು ಒಳಗೆ ಒಳಗೆ ನಾವೇನು ಮಾಮೂಲಿ ದೀಪ ಹಚ್ತೀವೋ ಅಲ್ಲಿವರೆಗೂ ಹಚ್ಕೊಂತ ಹೋಗಬೇಕು. ಆ ಕಡೆ ಆಯಿತು, ಇನ್ನೂ ಬರೋರು ಬರ್ತಾಯಿದ್ರು. ಈ ಕಡೆ ನಾಗರಕಟ್ಟೆಗೂ ಮಾಡಿಕೊಂಡೆ, ಈ ಕಡೆ ಇರೋದು ಆವಾಗಲೇ ತೋರಿಸಿದ್ದೀನಿ ನೋಡಿ. ಆ ಥರ ದೀಪ ಬಿದ್ದೋಗ್ಬಾರ್ದು ಅಂತ ಹಂಗೆ ಇಟ್ಕೊಂಡಿದ್ದೀನಿ. ಇವಾಗ ಗಣೇಶನ ದೇವಸ್ಥಾನದಲ್ಲೂ ಇಪ್ಪತ್ತೊಂದು ನಮಸ್ಕಾರ ಹಾಕಿ ಅಲ್ಲಿ ಪೂಜೆ ಮುಗಿಸ್ಕೊಂಡ್ಬಿಟ್ಟು ಇವಾಗ ನಾನು ಮನೇಲಿ ಮಾಡ್ಕೊತಾ ಇದ್ದೀನಿ. ಅಂದರೆ ಮನೇಲಿ ಅಂದರೆ ಸಿಂಪಲಾಗಿ, ಏನು ಗ್ರ್ಯಾಂಡಾಗಿಲ್ಲ. ಅಂದರೆ ಎಷ್ಟು ಮಾಡೋಗಿದ್ನ ಅದ್ರ ನೆಕ್ಸ್ಟ್ ಸ್ಟೆಪ್ಪು ಏನು ಅರಿಶಿನ ಕುಂಕುಮ ಮತ್ತು ಕಳಶ ಹೂಡೋಗಿದ್ನ ಇವಾಗ ಹೂವು ಎಲ್ಲ ಇಟ್ಬಿಟ್ಟು ಬತ್ತಿ ಎಲ್ಲ ಹಾಕಬೇಕಲ್ಲ, ಅದು ಮಾತ್ರ ಇವಾಗ ಮಾಡ್ಕೊತ ಹೋಗ್ತೀನಿ. ಎಕ್ಸ್ಟ್ ಎಕ್ಸ್ಟ್ರಾ ಏನು ಮಾಡ್ತಾಯಿಲ್ಲ. ಏನು ಹೋಗೋವಾಗ ಗಡಿಬಿಡಿಲಿ ಏನು ಎಲೆ ಹೂವು ಅಲ್ಲೇ ಎಲ್ಲ ಬಿಟ್ಟಾಕಿದ್ನಲ್ಲ ಅದನ್ನು ಎತ್ತಿಡ್ತಾಯಿದ್ದೀನಿ. ತೋರಿಸಿದ್ನಲ್ಲ, ಅದು ದೀಪ ಒಳಗಿಟ್ಟಿದ್ನಲ್ಲ, ದೀಪದ ಮೇಲೆ ಮುಚ್ಚಿರೋದು ಪ್ಲೇಟು ಸುಟ್ಟೋಗ್ಬಿಟ್ಟಿದೆ. ಅದು ಪ್ಲಾಸ್ಟಿಕ್ ಅಲ್ವಾ, ಹೀಟಾಗಿ ಸುಟ್ಟೋಗ್ಬಿಟ್ಟಿದೆ. ದೀಪ ಮನೆವರೆಗೂ ಬರಬೇಕಂದ್ರೆ ಗಾಳಿಗೆ ಆರಬಾರ್ದು ಅಂತ ನಾನು ಮುಚ್ಚಿದ್ದೆ, ಅದು ಆ ಥರ ಆಗಿಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ ಅಷ್ಟೇ. ಏನು ಆಗಿರೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ಸುಮ್ಮನಾಗಬೇಕಷ್ಟೇ. ನಾವು ಪರ್ಫೆಕ್ಟಾಗಿ ಮಾಡ್ಕೊತೀವಿ ಅಂತಂದೇನಿಲ್ಲ, ಎಷ್ಟಾಗುತ್ತೋ ಅಷ್ಟು. ಇವಾಗ ಒಂದೊಂದೇ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಕಳ್ಶಕ್ಕೂ ನಾನೇನು ಕಂಕಣ ಕಟ್ಕೊಂಡಿದ್ದೀನೋ ಆ ಥರ ಇಲ್ಲೂ ಒಂದು ಇಟ್ಟೋಗಿದ್ನಲ್ಲ ನೋಡಿ, ಕೋತಿ ಬಂದುಬಿಟ್ಟು ಅಲ್ಲಿರೋ ಹಣ್ಣು ತಗೊಂಡು ಹೋಯ್ತು. ನೋಡ್ತಾ ಇರ್ಬೋದು, ಬೇಕಿದ್ದರೆ ಝೂಮ್ ಮಾಡಿ ನೋಡಿ. ಹಿಂದ್ಗಡೆ ಕೋತಿ ಬಂದುಬಿಟ್ಟು ಅಲ್ಲಿರೋ ಹಣ್ಣು ತಗೊಂಡೋಯ್ತು. ಮತ್ತು ಹಣ್ಣು ತಗೊಬಂದು ನಾನು ಇಡ್ತಾಯಿದ್ದೀನಿ. ನಾನು ಬಾಗಿಲು ತೆಗ್ದಿದ್ದೆ, ಪೂಜೆ ಮಾಡಬೇಕಲ್ಲ ಆದ್ದರಿಂದ ಬಾಗಿಲು ತೆಗ್ದಿದ್ದೆ. ಅದು ಕೋತಿ ನಾನು ಅಲ್ಲೇ ಇದ್ದೀನಿ, ಪಕ್ಕದಲ್ಲಿ ಹೂವು ಇಡ್ತಾಯಿದ್ದೀನಿ, ಬಂದುಬಿಟ್ಟು ಪಕ್ಕದಲ್ಲೇ ತಗೊಂಡು ಹೋಯಿತು. ಏನು ಮಾಡೋಕ್ಕಾಗಲ್ಲ, ಎದುರ್ಸೋಕೆ ಹೋದರೆ ಮೇಲೇ ಬಂದುಬಿಡುತ್ತೆ ಅಂತಂದು ಹೇಳ್ಬಿಟ್ಟು ನೋಡ್ಕೊತ ಬಾಗಿಲು ಕಡೆ ನೋಡ್ಕೊತ ಇವಾಗ ನಾನು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀನಿ. ಅಂದರೆ ಹೂವು ಇಟ್ಕೊತಾ ಇದ್ದೀನಿ. ಹೂವು ಏನು ಇಟ್ಟಿರಲಿಲ್ಲಲ್ಲ, ಕಳಶ ಎಲ್ಲ ಸರಿ ಮಾಡಿಬಿಟ್ಟು ಇನ್ನೂ ಟೈಮ್ ಇತ್ತು, ಇನ್ನೂ ಕ ಹತ್ತು ನಿಮಿಷ ಏನೋ ಇತ್ತು ಟೈಮ್, ನೋಡ್ಕೊತಾ ಇದ್ದೀನಿ. ಇನ್ನು ಹತ್ತು ನಿಮಿಷ ಇತ್ತು. ಆದ್ದರಿಂದ ಇನ್ನು ಮೂರು ನಿಮಿಷ ಇನ್ನು ಐದು ನಿಮಿಷ ಇರುವಾಗಲೇ ನಾನು ದೀಪ ಹಚ್ಬಿಟ್ಟು ಪೂಜೆ ಮಾಡಿಕೊಂಡೆ. ಇವಾಗ ತುಪ್ಪದ ದೀಪ ಹಚ್ತಾ ಇದ್ದೀನಿ. ಇವತ್ತು ತುಪ್ಪದ್ದಲ್ಲ, ಆದ್ದರಿಂದ ತುಪ್ಪದ ದೀಪ ಹಚ್ತಾ ಇದ್ದೀನಿ. ಎಡೆ ಎಲ್ಲ ತಂದಿಡಬೇಕು, ಇವಾಗ ತಗೊಬರ್ತೀನಿ ಎಡೆನೂ. ತಗೊಂಡು ಬಂದುಬಿಟ್ಟು ಎಡೆನೂ ಇಟ್ಬಿಟ್ಟು ಪೂಜೆ ಮಾಡಬೇಕು. ಒಂದೊಂದೇ ಎಲ್ಲ ಕೆಲಸನೂ ಒಂದೇ ದಿನ ಅಂದರೆ ಇವತ್ತಿದ್ದಷ್ಟು ಕೆಲಸ ನಾಳೆ ಇರಲ್ಲ. ನಾಳೆ ಈಸಿಯಾಗಿ ಮಾಡ್ಕೋಬೋದು, ಅಷ್ಟೊಂದು ಕಷ್ಟವೂ ಅನಿಸಲ್ಲ ನಾಳೆ ನಾಳೆ ಏನು ಪೂಜೆದು. ಯಾಕಂದರೆ ಏನೂ ತೊಳೆಯಲ್ಲ, ಏನೂ ಇದು ಮಾಡಲ್ಲಲ್ವ, ಬೇಗ ಆಗಿಬಿಡುತ್ತೆ ಅಷ್ಟೇ. ಇವಾಗ ಒಂದೊಂದೇ ತಗೊಂಡು ಬಂದು ತಗೊಂಡು ಬಂದು ಇಟ್ಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ದೀನಿ. ಏನೇನು ಹೋಗೋವಾಗ ಹೋಗೋ ಗಡಿಬಿಡಿಲಿ ಅದಿಲ್ಲಿ ಇದಲ್ಲಿ ಮನೆ ತುಂಬ ಇಟ್ಬಿಟ್ಟಿದೆ. ಅದಕ್ಕೆ ಎಲೆ ಅಡಿಕೆ ಅವೆಲ್ಲ ಸಪ್ರೇಟ್ ಇಟ್ಬಿಟ್ಟು ಎಲೆಗೆ ಕವರ್ ಹಾಕ್ಬಿಟ್ಟು, ಅಂದರೆ ಬಟ್ಟೆಯಲ್ಲಿ ಸುತ್ತಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ, ತುಂಬ ದಿನ ಇರುತ್ತೆ ಅಂತಂದು. ಇವಾಗ ತುಪ್ಪ ತಗೊಬಂದುಬಿಟ್ಟು ತುಪ್ಪ ತುಪ್ಪದ ದೀಪ ಹಚ್ಚಬೇಕಲ್ಲ, ಅದಕ್ಕೆ ಬತ್ತಿಗೆ ಸ್ವಲ್ಪ ಸವರ್ಬಿಟ್ಟು ತುಪ್ಪ ಹಾಕೋಣ ಅಂತ. ನಾವು ಅದು ನಾನು ಅಡುಗೆಗೆ ಯೂಸ್ ಮಾಡೋ ತುಪ್ಪನ ಯೂಸ್ ಮಾಡಲ್ಲ, ದೇವರಿಗೆ ದೇವ್ರಿಗಂತಲೇ ಸಪ್ರೇಟು ದೇವ್ರ ಸಾಮಾನು ಎಲ್ಲ ಇಡ್ತೀವಲ್ಲ, ಅಲ್ಲಿ ನಾವು ಹೊಸ್ದಾಗಿ ತುಪ್ಪ ತಂದಾಗ ಆ ಡಬ್ಬಿಯಲ್ಲಿ ಹಾಕಿ ಇಟ್ಟಿರ್ತೀನಿ. ಆ ಆ ಡಬ್ಬಿ ಇವಾಗ ಯೂಸ್ ಮಾಡ್ತಾ ಇರೋದಷ್ಟೇ. ನಾನು ಅಡುಗೆಗೆಲ್ಲ ಹಾಕೋದೆಲ್ಲ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೂ ಕಮೆಂಟ್ ಮಾಡಬೇಡ್ರಿ. ಇವಾಗ ತುಳಸಿಗೂ ಅರಿಶಿನ ಕುಂಕುಮ ಮತ್ತು ಅದಕ್ಕೂ ಇಡಬೇಕಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಅದಕ್ಕೂ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ನಾನು ಗರಿಕೆ ತಂದಿದ್ನಲ್ಲ ಆ ಕಡೆ ನೋಡ್ತಾ ಇರ್ಬೋದು, ಗರಿಕೆಗೂ ಅರಿಶಿನ ಕುಂಕುಮ ಮತ್ತು ಹೂವು ಇಡಬೇಕು. ಆದ್ದರಿಂದ ಅರಿಶಿನ ಕುಂಕುಮ ಇಟ್ಬಿಟ್ಟೆ. ನೋಡಿ, ಕೋತಿ ತಿಂದುಬಿಟ್ಟು ಮತ್ತೆ ಕುತ್ಕೊಂಡಿದೆ ಹಣ್ಣಿಗೋಸ್ಕರ. ಇವಾಗ ತಾನೇ ಎಲ್ಲ ಜೋಡಿಸ್ಕೊಂಡಿದ್ದೀನಿ, ಮತ್ತೆ ಪ್ಲಾನ್ ಆಗ್ತಾಯಿದೆ. ಹಾಗಾದರೆ ಪ್ಲಾನಿಗೆ ವರ್ಕೌಟ್ ಆಗಿಲ್ಲ.
ನಾನು ನೀಟಾಗಿ ಇಟ್ಕೊಂಡೆ. ನೋಡಿ ಇವಾಗ ಏನು ಕೇಸರಿ ಭಾತ್ ಮಾಡಿದ್ನ ಎಡೆಗೆ ತಂದುಬಿಟ್ಟು ಇಟ್ಟಿದ್ದೀನಿ. ಅದು ಮೆಶ್ ಬಾಗಿಲು ಮಾತ್ರ ಹಾಕ್ಕೊಂಡು ಪೂಜೆ ಎಲ್ಲ ಮಾ ಸಿದ್ಧತೆ ಮಾಡ್ಕೊತಾ ಇದ್ದೀನಲ್ಲ, ಮೆಶ್ ಬಾಗಿಲಲ್ಲಿ ಕಾಣುತ್ತೆ ಬಾಗಿಲಲ್ಲಿ ನಿಂತ್ಕೊಂಡ್ರೆ. ಅದು ಮೆಶ್ ಮೆಶ್ ಬಾಗಿಲಲ್ಲ, ಒಳಗೆ ಪೂಜೆಗೆ ಏನೇನು ಇಟ್ಟಿದ್ದೀನಿ ಎಲ್ಲ ಕಾಣ್ತೈತೆ. ಅದಕ್ಕೆ ಇವಾಗ ತಿನ್ನಬೇಕು ಅಷ್ಟೇ. ಎತ್ಕೊಂಡೋಗಿದೆ ಮೂರು, ಒಂದು ಆರೆಂಜು ಮತ್ತು ಎರಡು ಸಪೋಟ ಎತ್ಕೊಂಡೋಗಿದೆ. ಮತ್ತೆ ಬಂದು ಕೂತ್ಕೊಂಡಿದ್ದೆ, ಇನ್ನೂ ಏನಾನು ಐತೆ ತಿನ್ನೋಣ ಅಂತಂದು ಹೇಳ್ಬಿಟ್ಟು ಬಂದು ಕೂತ್ಕೊಂಡ್ಬಿಟ್ಟಿದ್ದೆ. ನಾನು ಹಾಕ್ಕೊಂಡು ಫುಲ್ಲು ಬಾಗ್ಲು ಹಾಕಂಗಿಲ್ಲ, ಈ ಕಡೆ ತೆಗಿಯಂಗಿಲ್ಲ, ಆ ಥರ ಪರಿಸ್ಥಿತಿ, ಏನೂ ಮಾಡೋಕ್ಕಾಗಲ್ಲ. ಅದು ಒಂದು ದೇವರೇ ಅಂತಂದು ಬಂದು ತಗೊಂಡ್ರು ನಾನು ಹೊಡಿಯೋಕೆ ಹೋಗಿಲ್ಲ, ಅದೆಷ್ಟು ಬೇಕೋ ಅಷ್ಟು ತಗೊಂಡು ಹೋಗಲಿ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ಹಂಗಾದರೂ ಮತ್ತೆ ಬಂದು ಕೂತ್ಕೊಂಡಿದ್ದೆ. ಇವಾಗ ನೋಡಿ ತುಪ್ಪ ಎಲ್ಲ ಹಾಕ್ಬಿಟ್ಟು ಇವಾಗ ತುಪ್ಪದ ದೀಪ ಹಚ್ತಾ ಇದ್ದೀನಿ. ಅದು ಒಂದು ಚೆನ್ನಾಗಿ ಹತ್ಕೊಂತು, ಒಂದು ಹಂಗೆ ಅದು ಬೇಗ ಇದಾಗಲ್ಲ, ಹತ್ಕೊಳ್ಳಲ್ಲ. ಯಾಕಂದರೆ ತುಪ್ಪದ ದೀಪ ಅಲ್ಲ, ಅದು ಬೇರೆ ಕೈ ತ್ಯಾವಾಗಿರೋದ್ರಿಂದ ಬೇಗ ಹತ್ಕೊಳ್ಳಲ್ಲ. ಅದು ಅಲ್ಲಿಂದ ತಂದಿರ್ತೀವಲ್ಲ, ಅದು ದೀಪನ ಅದ್ರ ಮೇಲೆ ಹಾಕ್ಕೊಂಡಿದ್ದೀನಿ ಆರತಿ ಮಾಡೋದ್ರಲ್ಲಿ. ಇವಾಗ ದೀಪ ಅದರಲ್ಲೇ ಹಚ್ಬಿಟ್ಟು ಆರತಿ ಮಾಡ್ತೀನಿ. ಅದರಲ್ಲೇ ಆರತಿ ಮಾಡಿಬಿಟ್ಟು ನಮ್ಮ ಮನೇಲಿ ಏನು ಅಡುಗೆ ಇರುತ್ತೋ ಅದನ್ನ ಇಟ್ಬಿಟ್ಟು ಪೂಜೆ ಮಾಡಿ ನೈವೇದ್ಯಕ್ಕೆ ನನ್ನ ಕೆಲಸ ಸ್ಟಾರ್ಟ್ ಮಾಡಬೇಕಿನ್ನು. ಅಂದರೆ ಮನೇಲಿ ಮಕ್ಕಳಿರ್ತಾರಲ್ಲ, ಅವ್ರನ್ನೆಲ್ಲ ಎಬ್ಬಿಸ್ಬಿಟ್ಟು ಇವತ್ತೇ ಮಕ್ಕಳು ಹೆಂಗೆ ನನ್ನ ಪುಣ್ಯಕ್ಕೆ ಏಳುವರೆ ಗಂಟೆ ಮಲ್ಕೊಂಬಿಟ್ಟಿದ್ರು. ನಾನು ದೋಸೆಗಂತಲೇ ರೆಡಿ ಮಾಡಿಟ್ಟಿದ್ದೆ, ಪಲ್ಯ ಮ ಪಲ್ಯಕ್ಕೆ ಮತ್ತು ಏನು ಚಟ್ನಿಗೆ ರೆಡಿ ಮಾಡಿ ಇಟ್ಟಿದ್ದೆ. ಅಷ್ಟರಲ್ಲಿ ನಾನು ಮಾಡ್ಕೊಳೋಷ್ಟ್ರಲ್ಲಿ ಅವರು ಎದ್ದರು, ಎಲ್ಲ ಪ್ರಿಪರೇಷನ್ ಮಾಡ್ಕೊಳೋಷ್ಟ್ರಲ್ಲಿ ಅವರು ಎದ್ದರು. ಇನ್ನೇನು ಫಸ್ಟು ಅವ್ರಿಗೆ ರೆಡಿ ಮಾಡಿಬಿಟ್ಬಿಟ್ರೆ ದೋಸೆ ಹಾಕ್ಕೊಟ್ರೆ ತಿಂತಾಯಿರ ಅಂತಂದು ಹೇಳ್ಬಿಟ್ಟು ಎಲ್ಲ ಹೆಚ್ಚಿಟ್ಬಿಟ್ಟೆ. ಚಟ್ನಿಗೆಲ್ಲ ಹುರಿದ್ಬಿಟ್ಟು ಏನು ಪಲ್ಯಕ್ಕೆ ಒಗ್ಗರಣೆಗೆ ಏನು ಬೇಕೋ ಅದೆಲ್ಲ ಹೆಚ್ಚಿಬಿಟ್ಟು ಇಟ್ಬಿಟ್ಟು ಅವ್ರಿಗೆ ಫಸ್ಟು ಬ್ರಷ್ ಮಾಡಿಸಿ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸಿದ್ದಾದಮೇಲೆ ಅವರಿಗೆ ನಾನು ದೋ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆ ಸ್ಟಾರ್ಟ್ ಮಾಡಿಕೊಂಡು ಅರ್ಧ ಗಂಟೆಗೆಲ್ಲ ಮುಗೀತು. ನಿಶಾಂತ ಎದ್ದು ಬಂದ, ಅದನ್ನೇ ನೋಡ್ತಾ ಇದ್ದೀನಿ ಯಾರೋ ಎದ್ದು ಬಂದ್ರಲ್ಲ ಅಂತ. ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಭಯ, ಈ ಕೋತಿ ಏನು ಮಾಡ್ತಾವೋ ಅಂತ. ಅವು ಹಿಂದೆಯೇ ಇರ್ತಾ ಇದ್ವಲ್ಲ, ಎಲ್ಲಿ ಬಂದು ದೀಪ ಎಲ್ಲ ಉಳಿಸ್ಬಿಡ್ತಾವೋ ತಗೊಳೋವಾಗ ಅಂತ ಅಷ್ಟೇ ಭಯ. ಎಷ್ಟು ಕೊಟ್ಟರು ಅಷ್ಟೇ ಹೋಗಲ್ಲ, ಇರೋದೆಲ್ಲ ತಿನ್ನಾಕೋವರೆಗೂ ಅಲ್ಲೇ ಇರ್ತವೆ. ನೋಡಿ ಇವಾಗ ಅಗರಬತ್ತಿದಾಯಿತು. ಇವಾಗ ಇದು ಆರತಿ ಮಾಡ್ತಾಯಿದ್ದೀನಿ. ಆರತಿ ಮಾಡಿಬಿಟ್ಟು ಹೊರಗೆ ತುಳಸಿಗೆ ಮತ್ತು ಸೂರ್ಯನಿಗೆ ಹೊಸ್ಲಿಗೆ ಎಲ್ಲದನ್ನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಬೇಗ ಬೇಗ ಮಾಡ್ತಾಯಿದ್ದೀನಿ ಆದಷ್ಟು.
ಅಂದರೆ ಅವನಿಗೆ ಒಂಬತ್ತು ಕಾಲಿಗೆ ಇರೋದ್ರಿಂದ ಇವತ್ತು ಸ್ಕೂಲು, ಇವತ್ತು ಕಾಲು ಗಂಟೆ ಮುಂಚೆನೇ ಇದೆ, ಆದ್ದರಿಂದ ಬೇಗ ಬೇಗ ಮುಗಿಸ್ಕೊತಾ ಇದ್ದೀನಿ. ನೋಡಿ, ಪೂಜೆ ಈ ಥರ ಇತ್ತು. ಈ ಹಿಂಗೆ ಈ ಥರ ಮಾಡ್ಕೊಂಡಿದ್ದೀನಿ ಪೂಜೆ. ಈ ಕಡೆ ಗರಿಕೆ ಇದೆ, ನಿಮಗೆ ಕಂಡಿಲ್ಲ ಅನಿಸುತ್ತೆ ಗರಿಕೆ. ನಾನು ಲಾಸ್ಟಿಗೆ ಇನ್ನೊಂದು ಸರಿ ತೋರಿಸ್ತೀನಿ, ಅವಾಗ ನೋಡಿ ಗರಿಕೆ ಇಟ್ಟಿದ್ದೀನಿ, ಮತ್ತು ಇಟ್ಟಿಲ್ಲ ಸುಮ್ಮ ಸುಮ್ಮನೆ ಹೇಳ್ತೀರ ಅಂದ್ಕೊಂಡಿರ್ಬೋದು. ಮೇಲೆ ಹೂವು ಹಾಕೋಕ್ಕೆ ಏನೂ ಇಲ್ಲ ಮೊಳೆ ಅಂಥದ್ದು, ಆ ಟೈಲ್ಸ್ ಒಡೆದೋಗುತ್ತೆ ಮೊಳೆ ಹೊಡಿಯೋಕ್ಕೋದ್ರೆ. ನೋಡಿ, ಗರಿಕೆ ಕಾಣ್ತಾ ಇದೆ, ಗರಿಕೆಗೆ ನಾನು ಅಗರಬತ್ತಿ ಸಿಕ್ಸಿರೋದು. ಈ ಕಡೆ ಧೂಪ ಹಾಕಿದ್ದೀನಿ, ಅದು ಹೊಗೆ ಬರ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ. ಧೂಪದು ಹೊಗೆ ನೋಡಿ ದೂರದಿಂದ ತೋರಿಸ್ತಾ ಇದ್ದೀನಿ. ಈ ಥರ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡಿದ್ದೀನಿ. ನಮ್ಮ ಮನೇಲಿ ಏನಿರುತ್ತೋ ಅದು ಪೂಜೆ ಮುಗಿಸ್ಕೊತೀವಿ ಅಷ್ಟೇ, ನಾನು ಆಡಂಬರವಾಗಿ ಮಾಡೋಕ್ಕೋಗಲ್ಲ, ಎಷ್ಟಾಗುತ್ತೋ ಅಷ್ಟೇ. ನನ್ನ ಕೈಲಿ ಎಷ್ಟು ಪೂಜೆ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಮಾಡ್ಕೊತೀನಿ ಅಷ್ಟೇ, ಇಲ್ದವೆಲ್ಲ ಇದು ಮಾಡೋಕ್ಕೋಗಲ್ಲ.
ಹಲೋ ಎಲ್ರಿಗೂ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು.
ನೋಡಿ, ಪೂಜೆ ಮಾಡಿಬಿಟ್ಟೆ ನಾನು ನೈವೇದ್ಯಕ್ಕೆ ಮಾಡ್ಕೊಂಡಿದ್ದು, ಆದ್ದರಿಂದ ಇಲ್ಲಿ ತೋರಿಸ್ತಾ ಇದ್ದೀನಿ.
ಪೂಜೆ ಎಲ್ಲ ಮುಗಿಸಿದ್ದಾಯ್ತು. ಇವಾಗ ಟಿಫನ್ ರೆಡಿ ಮಾಡಬೇಕು.
ಅಂದರೆ ಆವಾಗ ಒಂದು ಸರಿ ಪೂಜೆ ಮಾಡಿದ್ದೆ, ಇವಾಗ ಅಗರಬತ್ತಿ ಇಟ್ಟಿದ್ದೀನಿ.
ಬನ್ನಿ, ಆ ವ್ಲಾಗು ಶೇರ್ ಮಾಡ್ತೀನಿ.
ಏನು ಗ್ಯಾಸ್ಗೂ ಸಮೇತ ಅಗರಬತ್ತಿ ಇಟ್ಬಿಟ್ಟು ಪೂಜೆ ಮಾಡಿ ಧೂಪ ಹಾಕಿದ್ದೀನಿ. ಇದು ಇಷ್ಟು ಮೇಲೆಯಿಂದ ಈ ಥರ ಕಾಣಿಸುತ್ತೆ, ಫ್ರಂಟಿಂದ ಆವಾಗಲೇ ತೋರಿಸಿದ್ದೀನಿ. ಮೇಲೆಯಿಂದ ನೋಡೋದಾದರೆ ಈ ಥರ ಕಾಣಿಸುತ್ತೆ ನೋಡಿ, ಫ್ರಂಟಿಗೆ ಮುಂದ್ಗಡೆ ಈ ಥರ ಕಾಣಿಸುತ್ತೆ. ಚೆನ್ನಾಗಾಯಿತು. ಇವಾಗ ದೋಸೆ ಚಟ್ನಿ ಮತ್ತು ಪ ಪಲ್ಯ ಮಾಡೋಣ ಅಂತ ಆಲೂಗಡ್ಡೆ ಪಲ್ಯ. ಇವಾಗ ಆಲೂಗಡ್ಡೆ ಎಲ್ಲ ತೊಳ್ಕೊಂಡು ಇವಾಗ ಗ್ಯಾಸಲ್ಲಿ ಕೈ ಮುಗಿದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ಗೆ ಹಾಕಿ ಇಡ್ತಾಯಿದ್ದೀನಿ. ಬೇಯಿಸೋಷ್ಟು ಟೈಮಿಲ್ಲ, ಇನ್ನು ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆಲ್ಲ ಆಗಬೇಕು. ಆದ್ದರಿಂದ ಇವಾಗ ಆ ಕಡೆ ಏನು ನಾನು ಕೇಸರಿ ಭಾತ್ ಮಾಡಿದ್ದೆ, ಎಲ್ಲ ಬಟ್ಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಹಿಂದ್ಗಡೆ ಆ ಕಡೆ ಎಲ್ಲ ಎಲೆ ಎಲ್ಲ ಹೆಂಗಿಟ್ಟಿದ್ದೀನಿ. ಅದಕ್ಕೆ ಇವಾಗ ಒಂದು ಬಟ್ಟೆ ತಗೊಬಂದುಬಿಟ್ಟು ತ್ಯಾವ ಮಾಡಿಬಿಟ್ಟು ಇವಾಗ ಎಲೆ ಎಲ್ಲ ಆ ಬಟ್ಟೆಯಲ್ಲಿ ಇಟ್ಬಿಟ್ಟು ಸುತ್ತಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಹಾಗಾದರೆ ತುಂಬ ದಿನ ಚೆನ್ನಾಗಿರುತ್ತೆ. ಡೈಲಿ ಪೂಜೆಗೆ ಬೇಕಲ್ಲ, ಆದ್ದರಿಂದ ಇವಾಗ ನೋಡಿ ಆ ಕಡೆ ಏನು ನಾನು ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊತಾ ಇದ್ದೀನಿ. ಮತ್ತು ಹಾಗೆ ಟೊಮೊಟೊ ಅವೆಲ್ಲ ತೊಳ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಯಾಕೆ ತೊಳಿತಾ ಇಲ್ಲ ಅಂದರೆ ಫಸ್ಟಿಗಲೇ ತಂದ ತಕ್ಷಣವೇ ತೊಳೆದ್ಬಿಟ್ಟು ಆರಿಸಿ, ಅಂದರೆ ಒಂದು ಸ್ವಲ್ಪ ಲೈಟಾಗಿ ತ್ಯಾವ ಇರುತ್ತಲ್ಲ, ಡ್ರೈ ಆದಮೇಲೆ ಎತ್ತಿಡ್ತೀನಿ. ಆದ್ದರಿಂದ ನಾನು ಕೊತ್ತಂಬರಿ ಸೊಪ್ಪು ಏನು ತೊಳೆಯೋಕ್ಕೆ ಹೋಗ್ತಾ ಇಲ್ಲ. ಈ ಕಡೆ ಚಟ್ನಿಗೆ ರೆಡಿ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು ಬೆಳ್ಳುಳ್ಳಿ ಬಿಡಿಸ್ಕೊತ ಈ ಕಡೆ ಕೆಲಸ ಮಾಡ್ಕೊತಾ ಇದ್ದೀನಿ. ನೋಡಿ, ಆ ಕಡೆ ಕಾಯಿ ಹೊಡ್ಕೊಂಡಿದ್ದೀನಿ. ಕಾಯಿ ಹೊಡ್ಕೊಬಿಟ್ಟು ಅದನ್ನು ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಜಾಸ್ತಿ ಆಗಿಬಿಟ್ಟಿದ್ದು, ಅದಕ್ಕೆ ಬಟ್ಲಲ್ಲಿ ಹಾಕ್ತಾಯಿದ್ದೀನಿ. ಬಟ್ಲಲ್ಲಿ ಹಾಕಿ ಇವಾಗ ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊತಾ ಇದ್ದೀನಿ. ಅದನ್ನು ಹುರ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ಹಸಿ ಶೇಂಗಾ ಐತೆ, ಹಸಿ ಶೇಂಗಾನ ಹಾಕ್ತಾಯಿದ್ದೀನಿ. ನಿನ್ನೆನೇ ಸುಲ್ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೆ. ಹಸಿ ಶೇಂಗಾ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದೇಳಿ.
ಇವಾಗ ಹಾಕಿದೆ. ಹಾಕ್ಬಿಟ್ಟು ಏನು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಅವೆಲ್ಲ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಅದನ್ನ ಹುರ್ಕೊತಾ ಇದ್ದೀನಿ. ಎಣ್ಣೆ ಅದರಲ್ಲೇ ಇತ್ತಲ್ಲ, ಎಣ್ಣೆ ಏನು ಹಾಕೋಕ್ಕೋಗಿಲ್ಲ, ಅದರಲ್ಲೇ ಇತ್ತು. ಒಂದು ಒಂದು ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಅದರಲ್ಲೇ ಇತ್ತು. ಆದ್ದರಿಂದ ಇವಾಗ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇವಾಗ ಜಾರಿಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ ಚಟ್ನಿಗೆ. ಚಟ್ನಿ ಆ ಕಡೆ ಈ ಕಡೆ ಪಲ್ಯ ಹಾಕ್ತಾಯಿದ್ರೆ ಆ ಕಡೆ ಚಟ್ನಿಗೆ ಮಿಕ್ಸಿ ಮಾಡ್ಕೋಬೋದು ಅಂತಂದು ಹೇಳ್ಬಿಟ್ಟು ತುಂಬ ಫಾಸ್ಟಾಗಿ ಮಾಡಿದ್ದೆ. ಅಂದರೆ ಎಷ್ಟಂದ್ರೆ ಫುಲ್ಲು ಸುಸ್ತಾಗಿಬಿಟ್ಟಿದ್ದೆ, ಅಷ್ಟೊಂದು ಫಾಸ್ಟ್ ಆಯಿತು. ಈ ಕಡೆ ಹಣ್ಣು ಕೊಯ್ಬೇಕು, ಹಣ್ಣು ಒಂದು ಎರಡೇನೋ ಕೊಳ್ತೋಗ್ಬಿಟ್ಟಿದ್ವು, ಅವನು ಬಿಟ್ಬಿಟ್ಟು ಇನ್ನೊಂದು ಹಣ್ಣು ತೊಗೊಂಡು ಅದು ಸಿಪ್ಪೆ ತೆಗೆದು ಅದು ಕೊಯ್ಯೋಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಎಲ್ಲ ನಿಂತ್ಕೊಂಡೇ ಮಾಡ್ತಾಯಿದ್ದೀನಿ. ಹೆಚ್ಚೋದು ತೊಳೆದಿಲ್ಲ, ಅದರಿಂದ ನಾನು ಈ ಥರ ಚಿಕ್ಕದು ಇಳಿಗೆ ಮಣೆ ಅಂತ ಬರುತ್ತಲ್ಲ ಅದರಲ್ಲೇ ಹೆಚ್ಕೊತಾ ಇದ್ದೀನಿ ತರಕಾರಿ ಎಲ್ಲ. ಏನಿಲ್ಲ, ಒಂದು ಟೊಮೊಟೊ ಈರುಳ್ಳಿ ಅಷ್ಟೇ ಅದರಲ್ಲಿ ಹೆಚ್ಚೋದು, ಇನ್ನೇನಿಲ್ಲ. ಆದ್ದರಿಂದ ಹೆಚ್ಕೊತಾ ಇದ್ದೀನಿ. ಕುಕ್ಕರ್ ವಿಷಲ್ ಬಂದಿದ್ದಾಯಿತು, ಇದು ತಣ್ಣಗಾಗಲಿ ಜಾರು ಅಂತಂದು ಹೇಳ್ಬಿಟ್ಟು ಇವಾಗ ತರಕಾರಿ ಹೆಚ್ಕೊತಾ ಇದ್ದೀನಿ. ಇವರಿಬ್ಬರು ಬಂದು ಕ್ವಾಟ್ಲೆ ಕೊಡ್ತಾರೆ ಅಂದರೆ ಇನ್ನೂ ಕಾಲು ಗಂಟೆ ಸೇವ್ ಆಗೋದೇನೋ ನನಗೆ. ಇವರಿಬ್ಬರು ಅದು ಮಮ್ಮಿ ಇದು ಮಮ್ಮಿ ಹಂಗೆ ಮಮ್ಮಿ ಹಂಗೆ ಹೊಡ್ದೆ ಮಮ್ಮಿ ಹಿಂಗೆ ಹೊಡ್ದೆ ಮಮ್ಮಿ, ಅದರಲ್ಲೇ ಟೈಮ್ ಪಾಸ್ ಆಗ್ಬಿಡ್ತು. ಅಯ್ಯಪ್ಪ, ಈ ಕೆಲಸಗಳು ನೆನೆಸ್ಕೊಂಡ್ರೆ ಬೇಡ ತಂದೆ ಅನಿಸ್ಬಿಡುತ್ತೆ ಅಷ್ಟೊಂದು ಕೆಲಸಗಳು. ನೋಡಿ, ಅವ್ನು ಬಂದು ಸುಮ್ಮನೆ ಇರಲ್ಲ. ಅಲ್ಲಿ ಕೇಸರಿ ಭಾತ್ ಬೇರೆ ಇಟ್ಟಿದ್ದೀನಿ, ಅದು ತಗೊಂಡು ತಗೊಂಡು ಆವಾಗಿಂದ ತಿಂತಾಯಿದ್ದಾನೆ. ಸರಿ ಇಲ್ಲನೇ ತಿಂದ್ಕೊಂಡ್ಲೆ ಅಂತಂದು ಸುಮ್ಮನಾಗಿದ್ದೀನಿ. ಇವನು ಬುಕ್ಸ್ ಎತ್ಕೊಬಂದು ಆ ಮಮ್ಮಿ ಇದೇನು ಮಮ್ಮಿ ಅದೇನು ಮಮ್ಮಿ ಅಂತ ತಲೆ ತಿಂತಾನೆ. ಓದ್ಸೋವಾಗ ಬರ್ರೋ ಓದಿಸ್ತೀನಿ ಅಂತಂದರೆ ಅವಾಗ ತಲೆ ತಿನ್ನಲ್ಲ. ಇವಾಗ ಏನಾದರೂ ಕೆಲಸ ಮಾಡೋವಾಗ ತಲೆ ತಿಂತಾರೆ ನನ್ನ ಮಕ್ಕಳು. ಯಪ್ಪಾ ಬೇಡ ಅನಿಸ್ಬಿಟ್ಟಿತ್ತು. ಅದು ಬೇರೆ ಇವತ್ತು ಫುಲ್ಲು ಮೂರುವರೆಯಿಂದ ಹಿಂಗೆ ಕುತ್ಕೊಳಕ್ಕೆ ಟೈಮ್ ಇಲ್ಲ, ಅಷ್ಟೊಂದು ಕೆಲಸಗಳು, ಅಷ್ಟೊಂದು ಇದಾಗ್ಬಿಡ್ತು. ಇವತ್ತು ಒಂದಿನ ಈ ಥರ ಇರುತ್ತೆ, ನಾಳೆಯಿಂದ ಆರಾಮ ಅನಿಸುತ್ತೆ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಇನ್ನೆಲ್ಲ ಆರಾಮು. ನಾಳೆ ಮತ್ತೆ ಥರ್ಸ್ಡೇಯಿಂದ ನಿಶಾಂತನ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಿ, ದೋಸೆ ಹಿಟ್ಟು ಯಾವ ಥರ ಉಬ್ಕೊಂಡಿದೆ, ಅದಕ್ಕೆ ಅದನ್ನ ತಿರುದ್ಬಿಟ್ಟು ಉಬ್ಬಿರೋದೆಲ್ಲ ತೆಗಿತಾ ಇದ್ದೀನಿ. ಆ ಪ್ಲೇಟ್ ಇನ್ನೂ ತೊಳಿಬೇಕು ಇನ್ನೇನು. ಇದೆಲ್ಲ ತರಕಾರಿ ಹೆಚ್ಚಿರೋ ವೇಸ್ಟ್ ಇರುತ್ತಲ್ಲ ಅದನ್ನೆಲ್ಲ ಹಾಕಿಟ್ಬಿಟ್ಟು ತೊಳಿಬೇಕು. ಅದಕ್ಕೆ ಫಸ್ಟು ತರಕಾರಿ ಅದನ್ನ ವೇಸ್ಟ್ ಇರೋದೆಲ್ಲ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಹಾಕಿಡೋಣ ಅಂತಂದು ಹೇಳ್ಬಿಟ್ಟು ನೋಡಿ ಇವಾಗೆಲ್ಲ ತೆಗಿತಾ ಇದ್ದೀನಿ. ತೆಗೆದು ಕ್ಲೀನ್ ಮಾಡ್ಕೊತೀನಿ. ನಾನು ಯಾವಾಗಲೂ ಅಷ್ಟೇ ಅಡುಗೆ ಮನೆ ಮಾತ್ರ ನೀಟಾಗಿ ಇಟ್ಕೊತೀನಿ. ಇದು ಓಪನ್ ಕಿಚನ್ ಆಗಿರೋದ್ರಿಂದ ನನಗೆ ಗಲೀಜಾಗಿ ಇಟ್ಕೊಳೋಕ್ಕೆ ಇಷ್ಟನೇ ಆಗಲ್ಲ. ಇವಾಗ ಆ ಕಡೆ ಆಯಿತು, ಈ ಕಡೆ ಇವ್ರಿಗೆ ತಲೆ ಬಾಚ್ಬಿಟ್ಟು ವಿಭೂತಿ ಇಟ್ಟು ಹಂಗೆ ಗಂಧ ಇಟ್ಬಿಟ್ಟು ಅದ್ರ ಮೇಲೆ ಕುಂಕುಮ ಇಡೋಣ ಅಂತ ಗಂಧ ಇಟ್ಬಿಟ್ಟು ಅದ್ರ ಮೇಲೆ ಕುಂಕುಮ ಚೆನ್ನಾಗಿರುತ್ತೆ. ನಿಶಾಂತನಿಗೇನು ಇಡಲ್ಲ, ಇವನು ಕೆಮ್ಮು ಜಾಸ್ತಿ ಆಗಿದೆ, ಅದರಿಂದ ಹದಿನೈದು ಒಂದು ಇಪ್ಪತ್ತು ದಿನವೇ ಆಗೋಯಿತು ಇವನಿಗೆ ನಾನು ದೋಸೆ ಮಾಡಿಬಿಟ್ಟು. ಇವಾಗ ನೋಡಿ ನಿಶಾಂತಂಗೂ ರಾಯನ್ಗೆ ಇಬ್ರಿಗೂ ಇಟ್ಟಿದ್ದೀನಿ, ಅಂದರೆ ವಿಭೂತಿನ. ಇವಾಗ ಪಲ್ಯ ಮಾಡೋಕ್ಕೆ ಎಣ್ಣೆ ಹಾಕ್ಕೊಂಡು ಪಲ್ಯ ಮಾಡ್ತಾಯಿದ್ದೀನಿ. ಅವ್ನು ನೋಡಿ ಹಿಂದ್ಗಡೆ ಏನು ಕೆಲಸ ಮಾಡ್ತಾಯಿದ್ದೀರ ಅವ್ರು ತಿಂದ್ಕೊಂತ. ಯಪ್ಪ, ಈ ಮಕ್ಕಳನ್ನು ವೀಡಿಯೋ ಇದೆ ಅನ್ನೋದೇ ಮರ್ತೋಗ್ಬಿಡ್ತಾರೇನೋ ಗೊತ್ತಿಲ್ಲ. ಇವಾಗ ಕಡಲೆಬೇಳೆ, ಸಾಸಿವೆ, ಜೀರಿಗೆ ಹಾಗೆ ಉದ್ದಿನಬೇಳೆ ಎಲ್ಲದನ್ನು ಹಾಕ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಹುಡುಕ್ದೆ, ಎಲ್ಲಿದೆಯೋ ಸಿಕ್ಕಿಲ್ಲ ಇವಾಗ, ಆದ್ದರಿಂದ ಇರೋದನ್ನೇ ಹಾಕ್ಕೊಂಡು ಮಾಡ್ತಾಯಿದ್ದೀನಿ.
ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಬೇಗ ಬೇಗ ಕೆಲಸ ಮುಗಿಸ್ಕೊತಾ ಇದ್ದೀನಿ. ನೋಡಿ, ಈ ಕಡೆ ಒಗ್ಗರಣೆ ಹಾಕ್ಕೊಂಡು ಪಲ್ಯಗೆ, ಆ ಕಡೆ ಮಿಕ್ಸಿಗೂ ಹಾಕ್ಕೊತಾ ಇದ್ದೀನಿ. ಫುಲ್ಲು ಲೇಟ್ ಆಗಿಬಿಟ್ಟಿದ್ದೆ. ಲೇಟ್ ಆಗಿದ್ದು ಲೇಟಾಗಿರೋ ದಿನ ಕೈ ಕಾಲೇ ಆಡೋಲ್ಲ ಅಂತಾರಲ್ಲ, ನಿಜವಾಗ್ಲೂ ಅದು ನಿಜ ಅನ್ನಿಸ್ತು. ಇವತ್ತಿನ ವ್ಲಾಗು ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡೋದ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ನಾಳೆ ಹೊಸ ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಸಿಗ್ತೀನಿ ಅಂತಂದು ಹೇಳ್ದೆ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching, bye. Please ಎಲ್ಲರೂ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.